ನಮ್ಮ ಮಲ್ಲಿಕಾ ವೆಜ್ ರೆಸ್ಟೋರೆಂಟ್ನಲ್ಲಿ ರವಾ ಇಡ್ಲಿ ಬಿಸಿ ಬಿಸಿ ತಯಾರಾಗಿದೆ. ಬನ್ನಿ, ನಾವು ನೀವು ಸೇರಿ ತಿನ್ನೋಣ. ನೋಡಿ, ಇದೇ ರವಾ ಇಡ್ಲಿ ಪ್ಲೇಟ್. ನೋಡಿ, ರವೆ ಇಡ್ಲಿ ಇರುತ್ತೆ ಒಂದು ಪ್ಲೇಟಲ್ಲಿ, ಎರಡು ರವೆ ಇಡ್ಲಿ ಇರುತ್ತೆ. ಜೊತೆಗೆ ಮೂರು ರೀತಿಯ ವ್ಯಂಜನಗಳನ್ನು ಕೊಡ್ತೀವಿ. ಒಂದು ಹಸಿಮೆಣಸು ಮತ್ತು ತೆಂಗಿನಕಾಯಿಯ ಹಸಿರು ಚಟ್ನಿ, ಇನ್ನೊಂದು ಹೆಸರು ಕಾಳಿನ ಸಾಗು, ಇನ್ನೊಂದು ಕೆಂಪು ಚಟ್ನಿ. ಇದು ನಮ್ಮ ಹೋಟೆಲ್ ಮಲ್ಲಿಕಾ ವೆಜ್ನಲ್ಲಿ ದೋಸೆ, ಪೂರಿ ಇದೆಲ್ಲರ ಜೊತೆ ಕೂಡ ಎರಡು ರೀತಿ ಚಟ್ನಿ, ಒಂದು ಸಾಗನ್ನು ಕೊಡುವಂಥ ಪದ್ಧತಿ ಮೊದಲಿಂದನೂ ಬಂದಿದೆ. ಪ್ಲೇಟು, ಅದರ ಮೇಲ್ಗಡೆ ಎಲೆ ಇದನ್ನೆಲ್ಲ ಇಟ್ಬಿಟ್ಟು ಇಡ್ಲಿ ಇಟ್ಬಿಟ್ಟು ಕೊಟ್ಟಿದ್ದಾರೆ. ಈ ಇಡ್ಲಿನ ನಾವು ವಿಶೇಷವಾಗಿ ಶುಚಿ ಮತ್ತು ರುಚಿಗೆ ಆದ್ಯತೆ ಕೊಟ್ಟು ತಯಾರಿಸ್ತೀವಿ. ಯಾಕಂತೇಳಿದರೆ ನಮ್ಮಲ್ಲಿ ಒಮ್ಮೆ ಬಂದ ಗ್ರಾಹಕ ಮತ್ತೆ ನಮ್ಮನ್ನು ಹುಡ್ಕೊಂಡು ಬರಬೇಕು ಅನ್ನೋದು ಉದ್ದೇಶ. ಈ ರವಾ ಇಡ್ಲಿ ನೋಡಿ, ನಾವು ಕಟ್ ಮಾಡಿಬಿಟ್ಟು ಇದನ್ನು ಹಸಿರು ಚಟ್ನಿನಲ್ಲಿ ಹಾಕ್ಕೊಂಡು ನಾವು ತಿನ್ಬೋದು. ಇನ್ನು ಕೆಂಪು ಚಟ್ನಿ ಇದೆ, ಅದಕ್ಕೆ ರೇಲ್ ಚಟ್ನಿ ಅಂತಲೂ ಕೂಡ ಹೇಳ್ತೀವಿ. ಅದರ ಜೊತೆಯಲ್ಲಿ ಚಟ್ನಿ ಜೊತೆಯಲ್ಲಿ ತಿಂತಾರೆ. ಇನ್ನು ಕೆಲವರಿಗೆ ರವಾ ಇಡ್ಲಿ ಮತ್ತು ಸಾಗು, ನಮ್ಮಲ್ಲಿ ವಿಶೇಷವಾಗಿ ಹಸಿರು ಹೆಸರು ಕಾಳಿನ ಸಾಗು ಮಾಡ್ತೀವಿ, ಅದು ಕೂಡ ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ಇಲ್ಲಿ ನೋಡಿ, ನಾನು ಒಂದು ಹಸಿರು ಚಟ್ನಿ ಜೊತೆ, ತೆಂಗಿನಕಾಯಿ ಚಟ್ನಿ ಜೊತೆಗೆ ಒಂದು ತುತ್ತು ತಿಂತೀನಿ. ನಂಬರ್ ಒನ್ ಇದೆ. ಇನ್ನೊಂದು ಕೆಂಪು ಚಟ್ನಿ ಜೊತೆಯಲ್ಲಿ ತಿಂತೀನಿ.